ಹಾಯ್ ಎಲ್ಲರಿಗೂ ನಮಸ್ಕಾರ. Chaitra ಜಾರ್ವಿಕಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫಸ್ಟ್ ಆಫ್ ಆಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ತುಂಬ ಧನ್ಯವಾದಗಳು. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ನಾನು ಅಪ್ಲೋಡ್ ಮಾಡುವ ಹೊಸ ವಿಡಿಯೋ ನೋಟಿಫಿಕೇಷನ್ ಮೂಲಕ ನಿಮಗೆ ಬರುತ್ತೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.
ಏಕಾದಶಿ ಹಬ್ಬ ಇವತ್ತು, ಆಷಾಢದ ಏಕಾದಶಿ ಹಬ್ಬ. ಇವತ್ತು ನಾನು ಮನೆಯಲ್ಲಿ ಒಂದೊತ್ತು, ಎಲ್ಲರೂ ಒಂದೊತ್ತಿರ್ತೀವಿ. ಅದು ನಾನು ಮಾಡ್ತಿರುವುದಂತ ಎಲ್ಲರೂ ಒಂದೊತ್ತಿರ್ತೀವಿ. ಇವತ್ತು ತುಮಟ ಮಾಡ್ತಾ ಇದ್ದೀನಿ. ಆಷಾಢದಲ್ಲಿ ಏಕಾದಶಿಯಲ್ಲಿ ತಮಟ ಮಾಡ್ತಾರೆ ನಮ್ಮ ಕಡೆಯಲ್ಲಿ. ಇಲ್ಲಿ ನಾನು ಅಕ್ಕಿ ಹಸಿಟ್ಟಿಗೆ ಏನು ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ಲ ಅದನ್ನು ನಾನು ಇಲ್ಲಿ ಕಡಲೆ ಬೀಜ ಹುರಿದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲಿ ಉಂಡೆಗಟ್ಟಿ ನೋಡಬೇಕು. ಉಂಡೆಗಟ್ಟುವುದರಿಂದ ತುಮಟ ಚೆನ್ನಾಗಿ ಬರುತ್ತೆ. ಉಂಡೆಗಟ್ಟಿರೆ ಹಸಿಟ್ಟು ನಾವು ಮಿಕ್ಸಿಗೆ ಹಾಕ್ಕೊಂಡ ತಕ್ಷಣವೇ ತಮಟ ಕಟ್ಟಬೇಕು. ಇಲ್ಲಿ ನಾನು ಕಡಲೆ ಬೀಜ ಕ್ವಾಂಟಿಟಿ ತುಂಬ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ ತಮಟ. ಹಾಗೆ ನಾನು ಇಲ್ಲಿ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ತೊಗೊಂಡಿದ್ದೀನಿ. ಅದು ಎಲ್ಲ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ. ಈಗ ತುಪ್ಪ ಹಾಕ್ಕೊಬಿಟ್ಟು ಫ್ರೈ ಮಾಡ್ಕೊತೀನಿ. ಹಾಗೆ ಸ್ವಲ್ಪ ಏಲಕ್ಕಿ ತಗೋ, ಏಲಕ್ಕಿ ಕ್ವಾಂಟಿಟಿ ತುಂಬ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ತೊಗೊಂಡಿದ್ದೀನಿ. ನಾನು ತುಪ್ಪ ಹಾಕ್ಕೊಂಡು ಈಗ ನಾನು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ತೊಗೊಂಡಿದ್ದೀನಿ. ಅದನ್ನ ಫ್ರೈ ಮಾಡ್ಕೊತೀನಿ ಈಗ ನಾನು. ಈ ಥರ ದ್ರಾಕ್ಷಿ ಗೋಡಂಬಿ ಹಾಕೋದ್ರಿಂದ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಈಗ ನಾನು ಫ್ರೈ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಈಗ ಹಾಕ್ಕೊಬಿಟ್ಟು ಎಲ್ಲ ಮಿಕ್ಸ್ ಮಾಡ್ತಿದ್ದೀನಿ. ಈಗ ಬೆಲ್ಲ ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ, ಉಂಡೆಗಟ್ತೀನಿ ಈಗ ತೊಮಟನ. ಬೆಲ್ಲ ಒಂದಲ್ಲೇ ಪಾಕ ಬರಬೇಕು. ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಉಂಡೆಗಟ್ಟಬೇಕು.
ಇದೇ ರೀತಿ ಎಲ್ಲ ಉಂಡೆನೂ ಮಾಡ್ಕೊತೀನಿ ಈಗ. ಈಗ ನಾನು ಲಾಸ್ಟಿಗೆ ತುಪ್ಪ ಹಾಕ್ಕೊಂಡು ತೊಮಟ ಮಾಡಿಕೊಂಡೆ. ಈಗ ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು. ಈಗ ಹಾಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೇ ದುರ್ಗಮ್ಮ ದೇವಸ್ಥಾನ, ವಿದ್ಯಾರಣ್ಯಪುರ, ಬ್ಯಾಂಗ್ಳೂರಲ್ಲಿ. ಅಲ್ಲಿಂದ ಬಂದುಬಿಟ್ಟು ಅವಲಕ್ಕಿ ಮತ್ತು ಉಸ್ಲಿ ಮಾಡಬೇಕೀಗ. ಹಾಗೆ ನೈಟು ನನ್ನ ಫ್ರೆಂಡು, ನನ್ನ ಮಗಳ ಫ್ರೆಂಡ್ ಬರ್ತಡೇ ಇತ್ತು, ಅಲ್ಲಿ ಹೋಗಿದ್ವಿ. ಹಾಗೆ ಲಾಸ್ಟ್ ಒಂದು ಫೋಟೋ ತೊಗೊಂಡ್ವಿ. ಹಾಗೆ ಮತ್ತೆ ನಾಳೆ ಬೆಳಗ್ಗೆ ನೈಟೆಲ್ಲ ನೆಲ ಒರೆಸಿ ಮತ್ತೆ ಹಬ್ಬ ಮಾಡಬೇಕು. ಒಂದಿನ ಒಂದತ್ತಿರ್ತೀವಲ್ಲ, ನೆಕ್ಸ್ಟ್ ದಿನ ನಾವು ಹಬ್ಬ ಮಾಡಬೇಕು. ಹಬ್ಬ ಮಾಡಿ ಪೂಜೆ ಮಾಡಿ.